ವೇದಿಕೆ ಮೇಲೆ ಬರಬೇಕಾಗತ್ತೆ. ಒಂದು ಜೋರಾದ ಚಪ್ಪಾಳೆ ದಯವಿಟ್ಟು. ಈಗ ನಾವು ಮೀಡಿಯಾ ಅವ್ರ ಜೊತೆ ಒಂದು ಸಣ್ಣ ಮೀಟಿಂಗ್ ನಡೀತೀವಿ. Over to you sir.
Thank you so much. ನಾವು ಸಿಕ್ಸ್ ಇಯರ್ಸ್ ಕಂಪ್ಲೀಟ್ ಆಗ್ತದೆ. ಇನ್ನು ಮಾಧ್ಯಮ ವರ್ಗದವ್ರು ಬರಬೇಕು ಅಂತ ಅನ್ಕೊಂತಾ ಇದ್ದೀನಿ. ಪತ್ರಕರ್ತರ ಮಿತ್ರಗಳಿಗೆ welcome to Shri Star Gold Company. ಇದು ಆರನೇ ವರ್ಷ ಸೆಲೆಬ್ರೇಷನ್ಸ್, ಸಿಕ್ಸ್ ಇಯರ್ಸ್ ನಮ್ಮದು ಜರ್ನಿ ಆಗಿದೆ. So thank you so much for all your presence here. ನನ್ನ ಕನ್ಸರ್ನ್ಸ್ ಏನು ಅಂದರೆ, ನೀವು ಬಂದಿರೋದು ನಮ್ಗೆ ತುಂಬ ಖುಷಿ ಆಗ್ತಾ ಇದೆ. ಇದು ಆರನೇ ವರ್ಷ ನಮ್ಮ ಜರ್ನಿಯಲ್ಲಿ ನೀವೆಲ್ಲ ನಿಮ್ಮ ಸಪೋರ್ಟ್ ಎಲ್ಲ ನಮಗೆ ತುಂಬ ಇಂಪಾರ್ಟೆಂಟ್ ಆಗಿ ಇನ್ನ ಇದೇ ಥರ ಸಪೋರ್ಟ್ ನೀವು ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇವತ್ತು ಪ್ರೆಸ್ ಮೀಟ್ ಕಾರಣ ಅಂದ್ರೆ ನಮ್ಮ ಶ್ರೀ ಸ್ಟಾರ್ ಗೋಲ್ಡ್ ಕಂಪ್ನಿಯ ನ್ಯೂ ಫೇಸ್ ಅಂಜಲಿ ಅವರು ಆಮ್, ಹಾಗೆ ನಾವು ಬ್ರ್ಯಾಂಡ್ ಎಂಡೋರ್ಸ್ಮೆಂಟ್ಸ್ನ ಆಗಿ ತಗೊಂಡಿದ್ದೀವಿ. ನಾವು ಅವ್ರದ್ದು ಲಾಂಚ್ ಆಗಿ ಕನ್ನಡ, ತಮಿಳ್ ಹಾಗೂ ತೆಲುಗು ಮೂರು ಭಾಷೆಗಳಲ್ಲಿ ನಾವು ಇವ್ರನ್ನ ಬ್ರ್ಯಾಂಡ್ ಎಂಡೋರ್ಸ್ಮೆಂಟ್ ಅಂತ ತಗೊಂಡಿದ್ದೀವಿ. ಅಂಜಲಿ ಅವ್ರ ಬಗ್ಗೆ ಹೇಳಬೇಕು ಅಂದ್ರೆ, ಅವ್ರು ಸತತ ಸೌತ್ ಇಂಡಿಯಾದ ಫಿಲಮ್ ಇಂಡಸ್ಟ್ರಿಯಲ್ಲಿ ತುಂಬಾ ಹೆಸರಾಂತ ಆಕ್ಟ್ರೆಸ್, ತುಂಬಾ ಅವಾರ್ಡ್ಸ್ನ ಗೆದ್ದಿದ್ದಾರೆ ಸೌತ್ ಇಂಡಿಯಾದಲ್ಲಿ, ಮತ್ತೆ ನಂದಿ ಅವಾರ್ಡ್ಸ್ ಎಲ್ಲ ತುಂಬಾ ಚೆನ್ನಾಗಿ ತಗೊಂಡಿದ್ದಾರೆ. ಸೊ ಅವರಾಗಿ ಫೇಸ್ ಅಂತ ನಾವು ತಗೊಂಡಿದ್ದೀವಿ. With sound.
ಹೇಗೆ ಒಡವೆಗಳನ್ನು ಬಳಸಿ ನೋಡುವುದು, ಪ್ಯೂರಿಟಿ ಕಮ್ಮಿ ಅಂತ ರೇಟ್ ಕಮ್ಮಿ ಮಾಡೋದು ಇಲ್ಲಿಲ್ಲ. ಜರ್ಮನ್ ಟೆಕ್ನಾಲಜಿ ಪ್ಯೂರಿಟಿ ಚೆಕ್. ಆಭರಣದಲ್ಲಿ ಜೆಮ್ ಸ್ಟೋನ್ ಸಹ best value, best price challenge. ನಿಮ್ಮ ಆಭರಣಗಳಿಗೆ ಮಾರ್ಕೆಟ್ನಲ್ಲಿ ಬೆಸ್ಟ್ ಪ್ರೈಸ್ ನಾವು ಕೊಡ್ತೀವಿ. ಬೇರೆ ఎవರ ತರ ಪ್ರಾಸೆಸಿಂಗ್ ಫೀ ವಿಮಾನಿಸುವ ಕೆಲಸ ಇಲ್ಲಿಲ್ಲ. ಯಾಕಂದ್ರೆ ನಿಮ್ಮ ಹಣ zero processing fee, best online rate. ಈಗ ಹೇಳಿ, ಶ್ರೀ ಸ್ಟಾರ್ ಗೋಲ್ಡ್ ಕಂಪನಿ ತಾನೇ ಸೂಪರ್ ಸ್ಟಾರ್? ಸ್ಮಾರ್ಟ್ ಆಗಿ ಯೋಚನೆ ಮಾಡಿ, ಶ್ರೀ ಸ್ಟಾರ್ ಗೋಲ್ಡ್ ಕಂಪನಿಗೆ ಬನ್ನಿ. Call six three double six triple three triple four.
ನಮ್ಮ ಅಸಲಿ ಕಹಾನಿ ಅಂತ ಮ್ಯಾಗಝಿನ್ಗೆ ಒಂದು ಜೋರಾದ ಚಪ್ಪಾಳೆ. Clap your hands.
Srikanth ಅಂತ, ಶ್ರೀ ಸ್ಟಾರ್ ಗೋಲ್ಡ್ ಕಂಪ್ನಿಯ ಫೌಂಡರ್. ಇದು ಸಿಕ್ಸ್ ಇಯರ್ಸಿಂದ ಜರ್ನಿ ಸ್ಟಾರ್ಟ್ ಮಾಡ್ಕೊಂಡ್ ಬಂದಿರೋದು. ಒಂದು ಚಿಕ್ಕದಾಗಿಂದ ನಾವು ಸ್ಟಾರ್ಟ್ ಮಾಡಿ ಇವತ್ತು ಆಲ್ಮೋಸ್ಟ್ ಸೆವೆಂಟೀನ್ ಬ್ರಾಂಚಸ್ನ ಸ್ಥಾಪನೆ ಮಾಡಿದ್ದೀವಿ. ಇನ್ನು ಮುಂದೆ ತುಂಬ ಬ್ರಾಂಚಸ್ನ ತೊಗೊಂಬರ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ನಿಮ್ಮ ಸಹಕಾರ ಹಿಂಗೆ ಇರಲಿ ಅಂತ ನಾನು ಅನ್ಕೊಂತೀನಿ. ನಾವು ಗೋಲ್ಡ್ನ ಬೈ ಮಾಡ್ತೀವಿ ಇವತ್ತಿನ ಆನ್ಲೈನ್ ಪ್ರೈಸ್ಗೆ, ಮತ್ತು ಎಲ್ಲಾದರೂ ಅಡ ಇಟ್ಟಿದ್ರೆ ನಾವೇ ದುಡ್ಡು ಕೊಟ್ಟು ಬಿಡಿಸಿ ತೊಗೊಂಡ್ಬಿಡ್ತೀವಿ. ಇವತ್ತಿನ ಆನ್ಲೈನಲ್ಲಿ ಪರ್ಚೇಸ್ ಮಾಡ್ತೀವಿ. ಇವತ್ತು ಇವತ್ತಿನ ಕಾರ್ಯಕ್ರಮ ಏನಂದ್ರೆ, ಇವತ್ತು ಹೊಸ ಆ್ಯಡ್ ಲಾಂಚ್ ಮಾಡಿದ್ದೀವಿ. Sri Star has a new face. ತುಂಬ ಫೇಸ್ಗಳಿತ್ತು ಆಲ್ರೆಡಿ. ಫಸ್ಟು ಸುಧಾರಾಣಿ ಅವರಿದ್ದರು, ಆಮೇಲೆ ಸಿಹಿ ಕಹಿ ಚಂದ್ರು ಅವ್ರು ಬಂದರು, ಆಮೇಲೆ ಮಾಳವಿಕಾ ಅವ್ರು ಬಂದರು, ಆಮೇಲೆ ಭವ್ಯ ಅವರಿದ್ದರು. ಇವಾಗ ನ್ಯೂ ಫೇಸ್ ಆಗಿ ಅಂಜಲಿ ತೊಗೊಂಡಿದ್ದೀವಿ. ಸೌತ್ ಇಂಡಿಯಾ ಕಂಪ್ಲೀಟ್ ಮೂರು ಲ್ಯಾಂಗ್ವೇಜಸ್ಗೆ, ನ್ಯಾಷನಲ್ ಲ್ಯಾಂಗ್ವೇಜಸ್ಗೆ ಆಗಿ ಕನ್ನಡ ಆಗಿರ್ಬೋದು, ತೆಲುಗು ಆಗಿರ್ಬೋದು, ತಮಿಳ್ ಆಗಿರ್ಬೋದು, ಇನ್ನು ನೆಕ್ಸ್ಟು ಲೆವೆಲ್ಗೆ ತೊಗೊಂಡು ಹೋಗ್ಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ.
ಸಾಕಷ್ಟು ಕಂಪನಿಗಳು ಇದೆ, ಆರ್ಟಿಕಾ ಇದೆ, ಬೇರೆ ಬೇರೆ ಕಂಪನಿಗಳು. ಅವ್ರ
ಸರ್, ಸುಮಾರು ಕಂಪ್ನಿಗಳು ಇರ್ಬೋದು ಸರ್, ಆದರೆ ನಮ್ಮದು ಒಂದು ಏನು ಪ್ರೈಸ್ ಚಾಲೆಂಜ್ ಅಂತ ಅದಕ್ಕೆ ಆ್ಯಡಲ್ಲಿ ನಾವು ಕೊಟ್ಟಿರೋದು. ಎಲ್ಲ ಕಡೆ ಹೋಗಿ ವಿಚಾರಿಸ್ಕೊಂಡು ಇವತ್ತು ತುಂಬ ಆಪ್ಷನ್ಸ್ ಇದೆ ಕಸ್ಟಮರ್ಸ್ಗೆ. ಆ ಕಸ್ಟಮರ್ಸ್ಗೆ ಯಾರು ಜಾಸ್ತಿ ರೇಟ್ ಕೊಡ್ತಾರೋ ಅನ್ನೋದು ಇಂಪಾರ್ಟೆಂಟ್. ಯಾಕಂದರೆ ಕಸ್ಟಮರ್ಗೆ ಬ್ರ್ಯಾಂಡ್ ಬೇಕಾಗಿಲ್ಲ, ಅವ್ರಿಗೆ ಬೇಕಾಗಿರೋದು ನನ್ನ ಚಿನ್ನಕ್ಕೆ ಯಾರು ಹೈಯೆಸ್ಟ್ ಕೊಡ್ತಾರೆ ಅನ್ನೋದು. ಸೊ ಆ ಕಾರಣಕ್ಕೆ ನಾವು ಹೈಯೆಸ್ಟ್ ರೇಟ್ ಕೊಡ್ತೀವಿ. ಎಲ್ಲ ಕಂಪ್ನೀಸು ಹೋಗಿ ನಮ್ಮ ರೇಟ್ ರೇಟಿಂಗ್ಸ್ ಇದೆ ನಮ್ಮದು ನೈನ್. ಅದು ಹೆಂಗೆ ಪ್ರೂವ್ ಆಗುತ್ತೆ ಅಂದರೆ ನಮ್ಮದು ಫೋರ್ ಪಾಯಿಂಟ್ ನೈನ್ ರೇಟಿಂಗ್ಸ್ ಇದೆ. ಜನ ಕಸ್ಟಮರ್ಸ್ ನಮಗೆ ರಿವ್ಯೂಸ್ ಕೊಟ್ಟಿದ್ದಾರೆ. ಲೈಕ್ ನೀವು ಬೇಕಾದ್ರೆ ಚೆಕ್ ಮಾಡ್ಕೋಬೋದು ಗೂಗಲ್ ರಿವ್ಯೂಸಲ್ಲಿ, ಪ್ಲಸ್ ಜಸ್ಟ್ ಡಯಲಲ್ಲೂ. ಸೊ ಹಾಗಾಗಿ ನಾವು ಸ್ಪೆಷಲ್ ಆಗಿ ನಮ್ಮದು ಬೆನಿಫಿಟ್ಸ್ ಇದೆ ಅದೊಂದು. ಎರಡನೇ ಬೆನಿಫಿಟ್ಸ್ ಆಗಿ ನಾವು ಯಾವುದೇ ಮತ್ತೆ ನಮ್ಮ ಗ್ರಾಹಕರಿಗೆ ಐದು ವರ್ಷ ಟೈಮ್ ಕೊಡ್ತೀವಿ. ಐದು ವರ್ಷದಲ್ಲಿ ಒಂದು ಗೋಲ್ಡ್ ಕಾರ್ಡ್ ಕೊಡ್ತೀವಿ. ಆ ಗೋಲ್ಡ್ ಕಾರ್ಡಲ್ಲಿ ಅವರಿಗೆ ಯಾವುದೇ ಥರ ಮೇಕಿಂಗ್ ಇರಲ್ಲ, ಯಾವುದೇ ಥರ ವೇಸ್ಟೇಜ್ ಇರಲ್ಲ. ಸೊ ಅದು ಒಂದು ಬೆನಿಫ benefits of the Sri Star Gold card. So ಇದು ಆಲ್ಮೋಸ್ಟ್ ಸೆವೆಂಟೀನ್ ಬ್ರಾಂಚಸ್ ಇದೆ. ಇನ್ನು ತುಂಬ ಬ್ರಾಂಚಸ್ ತೊಗೊಂಬರ್ಬೇಕು ಅಂದ್ಕೊಂಡಿದ್ದೀವಿ ನಿಮ್ಮ ಸಹಕಾರದಲ್ಲಿ.
ಇಯರ್ ಆ್ಯನಿವರ್ಸರಿಗೆ ನಾವುಕ್ಕಿಂತನೂ ನಮ್ಮ ಜೊತೆಗಿರೋ ಎಂಪ್ಲಾಯಿಗಳೇ ಕಾರಣ. ಯಾಕಂದರೆ ನಮ್ಮ ಎಂಪ್ಲಾಯಿಗಳು ಏನು ನಮ್ಮ ಜೊತೆಗೆ ಸೇರಿ, ನಮ್ಮ ಹೆಸರು ಮಂಜಪ್ಪ ಅಂತೇಳಿ, ಹೆಸರು ಮಂಜಪ್ಪ, ಶ್ರೀ ಸ್ಟಾರ್ ಕಂಪ್ನಿ ಕೋ ಎಂ. ನಮ್ಮ ಇಡೀ ನಮ್ಮ ಶ್ರೀ ಸ್ಟಾರ್ ಇವತ್ತು ಆರನೇ ವರ್ಷ ಸೆಲೆಬ್ರೇಷನ್ ಮಾಡಬೇಕಾದ್ರೆ ನಮ್ಮ ಜೊತೆಗಿರೋ ಎಂಪ್ಲಾಯ್ಗಳೇ ಕಾರಣ. ನಮ್ಮ ಎಂಪ್ಲಾಯ್ಗಳು ಎಷ್ಟು ನಮ್ಮ ಜೊತೆಗೆ ಸಪೋರ್ಟಿವ್ ಆಗಿ ತೊಗೊತಾ ಇದ್ದಾರೆ, ಆ ಸಪೋರ್ಟಿವ್ಸಿಂದ ನಮ್ಮ ಆರನೇ ವರ್ಷನ ಇನ್ನು ಮುಂದೆ ಒಂದು ಹದ ಇಪ್ಪತ್ತು ವರ್ಷವರೆಗೂ, ಇಪ್ಪತ್ತೈದು ವರ್ಷವರೆಗೂ ನಾವು ಸೆಲೆಬ್ರೇಷನ್ ಮಾಡ್ಬೇಕಂತೇಳಿ ನಮ್ಮ ಜೊತೆಗಿರೋ ಎಂಪ್ಲಾಯ್ ಕೂಡ ಸಾಥ್ ಕೊಟ್ಟೆ ಅಂದರೆ ಇನ್ನೂ ನಾವು ಹೆಚ್ಚಿನ ಮಟ್ಟಿಗೆ ಈ ಶ್ರೀ ಸ್ಟಾರ್ ಗೋಲ್ಡ್ ಕಂಪ್ನಿನ ಇದನ್ನು ಮಾಡ್ಬೇಕಂತ ಅಂದ್ಕೊಂಡಿದ್ದೀವಿ ಸರ್.